ಧಾರವಾಡ ಮಹಾನಗರದ ಬಹುತೇಕ ಓಣಿ ಓಣಿಗಳಲ್ಲಿ ಗಣೇಶ ಪ್ರತಿಷ್ಠಾನಗೊಳಿಸಲು ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ಗಣೇಶೋತ್ಸವ ಸಂಭ್ರಮ ಆಚರಿಸಲು ಮಾಜಿ ಮೇಯರ್ ದಾನಪ್ಪ ಕಬ್ಬೇರ ಸಹಾಯ ಸಹಕಾರ ನೀಡಿದ್ದಾರೆ ಎಂದು ನವೋದಯ ಮತ್ತು ಪೃಥ್ವಿಯ ಯುವಕ ಸಂಘದ ಅಧ್ಯಕ್ಷರು ಹೇಳಿದರು.
ಇಲ್ಲಿನ ಸಮಸ್ತ ಜನತೆಗೆ ಗೌರಿ ಗಣೇಶ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ದಾನುನಗರ್ ಬಡಾವಣೆಯಲ್ಲಿ ಕಳೆದ 30 ವರ್ಷಗಳಿಂದ ನಾವು ನಮ್ಮ ಸಂಘ ನವೋದಯ ಯುವಕ ಸಂಘದ ಯುವ ಮಿತ್ರರು ಕೂಡಿ ಇಲ್ಲಿ 30 ವರ್ಷಗಳಿಂದ ಗಣೇಶ ಹಬ್ಬವನ್ನು ಆಚರಣೆ ಮಾಡುತ್ತಾ ಇದ್ದೇವೆ. ನಾವು ಪ್ರತಿ ವರ್ಷ ಅನ್ನ ಸಂತರ್ಪಣೆಯನ್ನು ಮಾಡುತ್ತೇವೆ ಹಾಗೂ ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಿರ್ತೇವೆ ರೀ. ರಂಗೋಲಿ ಸ್ಪರ್ಧೆ ಅವು ಇವ. ಈ ವರ್ಷ ಸ್ವಲ್ಪ ಒಂದ ಮಾಡಿದೀವಿ ರೀ, ಹೆಚ್ಚಾಗ್ಲಿಲ್ಲ. ಸಾಂಸ್ಕೃತಿಕ ಕಾರ್ಯಕ್ರಮ ಮಕ್ಕಳಿಗೆಲ್ಲ ನಾವು ಬುಕ್ ಅದು ಕೊಟ್ಟಿರ್ತೇವ್ರಿ. ಮತ್ತ ಬೇರೆ ಏರಿಯಾದೊಳಗ ಬೇರೆ ಬೇರೆ ಪಟ್ಟಿ ಬಹಳಷ್ಟು ಎದ್ದು ಈ ತರ ವಿಜೃಂಭಣೆಯಿಂದ ಮಾಡೋದು ಕಂಡಿರ್ತೀರಿ. ಇದು ಸ್ಲಮ್ ಏರಿಯಾ, ಇಲ್ಲೇ ಕಡಿಮೆ ಬಂಡವಾಳದೊಳಗ ನಾವು ಯುವಕರೆಲ್ಲ ಕೂಡಿಕೆಸೆ ನಮ್ಮ ಕೈಲಿ ಆದಷ್ಟು ಬಂಡವಾಳಗಳನ್ನ ಹಾಕಿ ಇಂಥ ವಿಜೃಂಭಣೆಯಿಂದ ಗಣಪತಿನ ಆಚರಣೆ ಮಾಡ್ತೇವ್ರಿ. ಇಲ್ಲಿ ಗಣಪತಿನ ಆಚರಣೆ ಮಾಡೋ ಮುಂದರಿ ನಾವು ಯಾವುದೇ ಧರ್ಮದ ಭೇದ ಭಾವ ಇಲ್ಲದೆ, ನನ್ನ ಬಾಜುಕ ಕ್ರಿಶ್ಚಿಯನ್ ಬಾಂಧವ, ನನ್ನ ಬಾಜುಕ ಮುಸ್ಲಿಂ ಬಾಂಧವ, ಯಾವುದೇ ಧರ್ಮ ಅದು ಇದು ಏನು ಇಲ್ಲಾರ್ದನ, ಕೋಮು ಗಲಭೆ ಅಂತ ಇಂಥವಕ್ಕೆ ಯಾವುದಕ್ಕೂ ಆಸ್ಪದನೆ ಕೊಡಲಾರ್ದನೆ ಎಲ್ಲ ಧರ್ಮೀಯರು ಕೂಡಿಕೊಂಡು ವಿಜೃಂಭಣೆಯಿಂದ ಹಬ್ಬವನ್ನು ಆಚರಣೆ ಮಾಡುತ್ತೇವೆ. ಹಾಗೂ ಅನ್ನ ಸಂತರ್ಪಣೆಯಲ್ಲಿ ನಾವು ಕಳೆದ 30 ವರ್ಷಗಳಿಂದ ಮೊದಲನೇದಾಗಿ ಕಿವುಡು ಮತ್ತು ಅಂಧ ಮಕ್ಕಳನ್ನ ನಾವು ಕರ್ಕೊಂಡು ಬಂದ್ರಿ, ಒಂದು 100 ಮಂದಿ ಬರ್ತಾರ್ರಿ ಅವರು. ಅವ್ರ ಕೈಲಿಂದ ಫಸ್ಟ್ ಅವ್ರಿಗೆ ಅನ್ನ ಪ್ರಸಾದವನ್ನು ಮುಟ್ಟಿಸಿ ಆಮೇಲೆ ನಾವು ಮಹಾಜನತೆಗೆ ಅನ್ನ ಪ್ರಸಾದವನ್ನು ಮುಟ್ಟಿಸ್ತೇವೆ. ಇದಕ್ಕೆಲ್ಲ ಕಾರಣ ನಮ್ಮ ಹಿರಿಯರಾದಂತ ದಾನಪ್ಪ ಕಬ್ಬೇರು ಹಾಗೂ ಇತರ ನಮ್ಮ ಪದಾಧಿಕಾರಿಗಳು, ಸದಸ್ಯರು ಆದಂತ ಎಲ್ಲರೂ ಸಹಾಯ ಸಹಕಾರ ಭಾಳ ಐತ್ರಿ ನಮ್ಗ. ಎಲ್ಲ ಹುಡುಗರು ನಮ್ಮ ಮಾತು ಕೇಳ್ತಾರ್ರಿ. ಹೀಗಾಗಿ ಇದನ್ನ ನಾವು ನಮ್ಮ ಹಿರಿಯರ ಮಾರ್ಗದರ್ಶನ, ದಾನಪ್ಪ ಕಬ್ಬೇರ್ ಅವರು ಎಲ್ಲ ನಮ್ ಹಿರಿಯರ್ ಅದಾರಿ, ಅವ್ರ ಮಾರ್ಗದರ್ಶನದೊಳಗ ನಾವು ಪ್ರತಿ ವರ್ಷದಂತ ಈ ವರ್ಷವೂ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಹೋಗ್ತಾ ಇದ್ದೇವ್ರಿ.
ನನ್ನ ಹೆಸರು ಶಂಕರ್ ಎಲ್ಗಾರ್. ನಾವು ಈ ಒಂದು ಗಣೇಶೋತ್ಸವವನ್ನು 30 ವರ್ಷಗಳಿಂದ ಆಚರಿಸುತ್ತಾ ಬಂದಿದ್ದೇವೆ. ಇಲ್ಲಿ ನಮ್ಮ ಹಿಂದೂ ಧರ್ಮದ ಎಲ್ಲ ಮಕ್ಕಳು ಮತ್ತು ಯುವಕರು, ನನ್ನ ಮುಸ್ಲಿಂ ಬಾಂಧವರ ಎಲ್ಲರಿಗೂ ಗಣೇಶೋತ್ಸವ ಹಬ್ಬದ ಶುಭಾಶಯಗಳು. ಮತ್ತು ಇನ್ನೂ 2 ದಿವಸಗಳಲ್ಲಿ ಈದ್ ಮಿಲಾದ್ ಹಬ್ಬ ಬರ್ತದೆ, ಅದಕ್ಕೂ ನಾವು ಅವ್ರಿಗೆ ಅಡ್ವಾನ್ಸ್ ಆಗಿ ಶುಭಾಶಯಗಳನ್ನು ಹೇಳುತ್ತಿದ್ದೇವೆ. ಈ ನಾವು ಯಾವುದೋ ಒಂದು ಹಬ್ಬ ಮಾಡಿದ್ರೆ, ಒಂದು ಮೊಹರಂ ಆಗಲಿ, ಬೇರೆ ಯಾವುದೋ ಒಂದು ಹಬ್ಬ ಮಾಡಿದ್ರೆ ನಾವೆಲ್ಲರೂ ಒಗ್ಗೂಟ ಮಾಡ್ತೀವಿ. ಯಾವುದೂ ಭೇದ ಭಾವ ಇಲ್ಲ, ಎಲ್ಲರೂ ಒಂದು ಅಣ್ಣತಮ್ಮರಂತ ನಾವು ಮಾಡ್ಕೊಂತ ಬಂದಿದ್ದೀವಿ. ಇಲ್ಲಿ ನಾವು ಹಿಂಗೆ ಮುಂದುವರ್ಸ್ಕೊಂತ ಹೋದ್ರೆ ನಮ್ಮ ಎಲ್ಲಾ ಯುವಕರು ನಮಗೆ ಸಹಕಾರ ಕೊಡ್ತಾ ಬಂದಿದ್ದಾರೆ. ನಮ್ಮ ಹಿರಿಯರಂತ ದಾನಪ್ಪ ಕಬ್ಬೇರ್ ಅವರು ಮತ್ತು ನಮ್ಮ ಮಾಜಿ ಅಧ್ಯಕ್ಷರಂತ ಅಪ್ಪಣ್ಣ ಫ್ರಾನ್ಸಿಸ್ ಜೋಸಫ್ ಅವರು ಅನಿವಾರ್ಯ ಕಾರಣಕ್ಕೆ ಬಂದಿಲ್ಲ, ಇನ್ಮ್ಯಾಗ ಬರ್ತಾರ ಅವರು. ಅವರು ನಮ್ಮ ಸಹಕಾರ ಕೊಡ್ತಾ ಇದ್ದಾರೆ. ಅವ್ರ ಮಾರ್ಗದರ್ಶನದಿಂದ ನಾವೆಲ್ಲ ಈ 30 ವರ್ಷಗಳಿಂದ ಈ ಹಬ್ಬವನ್ನು ಮಾಡ್ತಾ ಹೋಗ್ತೇವೆ. ಎಲ್ಲ ನನ್ನ ಯುವಕ ಮಿತ್ರರು ನಮಗೆಲ್ಲ ಬಹಳ ಸಹಕಾರ ಕೊಡ್ತಾರೆ. ಮತ್ತೆ ಇನ್ನೂ ಮುಂದೆ ಬರುವ ಪೀಳಿಗೆಗೆ ನಾವು ಈ ಒಂದು ನಮ್ಮ ಮಾರ್ಗದರ್ಶನದಲ್ಲಿ ಅವ್ರಿಗೆ ಇನ್ನೂ ಹೆಚ್ಚಿನ ಒಂದು ಉತ್ಸಾಹ ತರಬೇಕಂದಾಗಿ ಮುಂದೆ ನಾವು ಇದೊಂದು ಅನ್ನ ಸಂತರ್ಪಣೆಯಲ್ಲಿ ನಮ್ಮ ಕೆಲಸಕ್ಕೆ ಸಹಾಯ ಮಾಡ್ತಿದ್ದಂತ ನಮ್ಮ ಹೆಣ್ಣು ಮಕ್ಕಳಿಗೂ ಮತ್ತು ನಮ್ಮ ಇಲ್ಲಿ ಒಂದು ಅನ್ನ ಸಂತರ್ಪಣೆ ನಾವು ಹೆಚ್ಚು ಕಡಿಮೆ ಒಂದು 2000 ಜನಕ್ಕೆ ನಾವು ಅನ್ನ ಸಂತರ್ಪಣೆ ಮಾಡ್ತೀವಿ ಪ್ರತಿ ವರ್ಷ. ಅದಕ್ಕೆ ನಮ್ಮ ಹೆಣ್ಮಕ್ಳು ನಮಗೆ ಸಹಾಯ ಮಾಡ್ತಾರೆ. ಅವ್ರು ನಾವು ಕರೆದಾಗ ಬರ್ತಾರೆ, ಅವ್ರು ನಮಗೆ ಸಹಕಾರ ಕೊಡ್ತಾರೆ. ಯಾರು ಕರ್ಸಂಗಿಲ್ರಿ. ಇಲ್ಲಿ ಒಂದು ಬಾಂಡೆ ತಿಕ್ಕೋದಾಗಿ ತೊಳೆದ ಎಲ್ಲ ನಮ್ಮ ಜನನ ಮಾಡ್ತೀವಿ. ಅಡಿಗೆ ಮಾಡೋರು ಎಲ್ಲ ನಾವು ಯಾರಿಗೂ ಹೊರಗೆ ಕರ್ಸಂಗಿಲ್ಲ, ಎಲ್ಲ ನಾವು ಮಾಡ್ತೀವಿ.
ಮಲ್ಲಿಕಾರ್ಜುನ್ ಯರಿಕೊಪ್ಪ ಅಂತ, ಮೂಲತಃ ಧಾನುನಗರ್ ನಿವಾಸಿ. ಕಳೆದ 15 ವರ್ಷದಿಂದ ನಾವು ಬೇರೆ ಕಡೆ ಹೋದ್ರೂ ಸಹಿತ ಇಲ್ಲಿ ಈ ಹಬ್ಬ ಆಚರಣೆಗೆ ಬರ್ತೇವೆ ವರ್ಷಕ್ಕೊಂದ್ಸಲ. ಮೊಟ್ಟ ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಧಾನುನಗರ್ ನವೋದಯ ಯುವಕ ಸಂಘ, ಈ ಒಂದು ಸಂಘದಲ್ಲಿ ನಾವು ಕಳೆದ 30 ವರ್ಷಕ್ಕಿಂತ ಹೆಚ್ಚಿನ ಇದರ ಅವಧಿಯಿಂದ ಈ ಗಣೇಶ ಹಬ್ಬವನ್ನು ಸಣ್ಣದಾಗಿ ಸ್ಟಾರ್ಟ್ ಮಾಡ್ಕೊಂಡ್ ಬಂದು ಇವತ್ತು ವಿಜೃಂಭಣೆಯಿಂದ ಮಾಡ್ತಾ ಇದೀವಿ. ಇದಕ್ಕೆಲ್ಲ ಕಾರಣ ಅಂದ್ರೆ ನಾವು ಚಿಕ್ಕವರಿದ್ದಾಗ ಏನೇ ಸ್ಟಾರ್ಟ್ ಮಾಡ್ಕೊಂಡ್ ಬಂದ್ವಿ, ಅವಾಗ ನಮಗೆ ನಮ್ಮ ಹಿರಿಯರ ಮಾರ್ಗದರ್ಶನ ನಡ್ಸ್ಕೊಂಡ್ ಬಂದ್ವಿ. ಇವತ್ತು ಅದೇ ರೀತಿ ಇವತ್ತಿನ ನಮ್ಮ ಯುವಕ ಸಂಘರು, ಯುವ ಮಿತ್ರ ಮಂಡಳಿಯವರು ಏನ್ ನಡ್ಸ್ಕೊಂಡ್ ಹೊಂಟ್ರ, ಬಹಳ ವಿಜೃಂಭಣೆಯಿಂದ ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಇದನ್ನ ಒಂದು ಭಾವೈಕ್ಯತೆಯಿಂದ ನಡ್ಸ್ಕೊಂಡ್ ಹೊಂಟ್ರ. ಇದು ಬಹಳ ಖುಷಿ ಕೊಡುವಂತ ವಿಚಾರ. ಪ್ರತಿ ವರ್ಷ ತಪ್ಪದೆ ಅನ್ನ ಸಂತರ್ಪಣೆ ಮಾಡ್ತಾರ. ಇಲ್ಲಿ ಕಾಂಟ್ರಿಬ್ಯೂಷನ್ ಏನು ನಾವು ಸಹಾಯ ಅಥವಾ ದೇಣಿಗೆ ಅಂತ ಏನ್ ಕರಿತೀವಿ, ತಮ್ಮ ವೈಯಕ್ತಿಕ ತಮ್ಮ ಮನಸ್ಸಿನ ಅವ್ರು ಕೊಡ್ತಾ ಬಂದಾರ. ದೇವರು ಈ ವಿಘ್ನೇಶ್ವರ ಅವರಿಗೆ ಇನ್ನೂ ಹೆಚ್ಚಿನ ಆಯುಷ್ಯ, ಆರೋಗ್ಯ, ಸಂಪತ್ತು ಕೊಡ್ಲಿ ಅಂತ ನಾನು ಬಯಸ್ತೀನಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅನ್ನ ಸಂತರ್ಪಣೆ ಹಮ್ಮಿಕೊಳ್ಳಲಾಗುತ್ತದೆ. ಈ ಅನ್ನಪ್ರಸಾದವನ್ನು ಕಿವುಡ ಮತ್ತು ಅಂಧ ಮಕ್ಕಳಿಗೆ ಪ್ರಸಾದವನ್ನು ವಿತರಿಸಿ ಎಲ್ಲ ಜನತೆಗೆ ವಿತರಿಸಲಾಗುವುದೆಂದು ಸದಸ್ಯರು ಹೇಳಿದರು. ಅಲ್ಲದೆ ರಂಗೋಲಿ ಸ್ಪರ್ಧೆ, ಸಂಗೀತ ಸ್ಪರ್ಧೆ, ಇತರೆ ಸ್ಪರ್ಧೆಗಳು ನಡೆಸಲಾಗುವುದೆಂದು ತಿಳಿಸಿದರು.
वाले यहाँ कभी भी ये जो है ना फंक्शन, जो भी चला है फंक्शन, हिंदू मुस्लिम क्या भी भेदभाव इधर नहीं है, दोनों मिलके करते हैं। ईद मिलाद रंदे, कोई सा भी जात्रा ये रंदे, ये उर्स रंदे, मौसम दरगाह का उर्स रंदे, कौन सा उनमें हमारे उसमें इन्वॉल्व होते, हम उनके इसमें इन्वॉल्व। आज तक हमारा इधर हिंदू मुस्लिम का कौन सा भी कुछ आज तक किधर भी कंप्लेंट नहीं है। दोनों मिलके अच्छा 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 फंक्शन करते हैं हम दोनों।
ಎಲ್ಲರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನತೆಗೆ ಗಣೇಶ ಚತುರ್ಥಿ ಹಾಗೂ ಈಗ ಬರ್ತಕ್ಕಂತಹ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ಚಿದಾನಂದ ಭಜಂತ್ರಿ ಅಂತೇಳಿ. ನಮ್ಮ ಹಿರಿಯರು ಇಲ್ಲಿ ಏನಿಲ್ಲ ಅಂತಂದ್ರು 25 ವರ್ಷದಿಂದ ಗಣೇಶ ಚತುರ್ಥಿಯನ್ನ ಆಚರಿಸ್ತಾ ಬಂದಿದ್ದಾರೆ. ಪ್ರತಿ ವರ್ಷನೂ ಕೂಡ ಕೆಲವೊಂದು ರಂಗೋಲಿ ಆಟ, ಆಮೇಲೆ ಚೆಸ್, ಕೆರಮ್, ಆಮೇಲೆ ಸ್ಲೋ ಸೈಕ್ಲಿಂಗ್, ಸ್ಪೀಡ್ ಆಗಿ ಹೊಡೆದು ಎಲ್ಲರೂ ಬೀಳ್ತಿದ್ರು. ಆಮೇಲೆ ಸ್ಲೋ ಬೈಕ್ ರೇಸ್ ಅಂದ್ರೆ ಗಾಡಿನ ಎಲ್ಲರೂ ಫಾಸ್ಟ್ ಆಗಿ ಹೊಡೆದ ಶಾಣೆತನ ಅಂತಾರ, ಬಟ್ ಇಲ್ಲಿ ಸ್ಲೋ ಬೈಕ್ ರೇಸ್ ಅನ್ನ ಆಡಿಸ್ತಿದ್ವಿ. ಅಂತರ ಪ್ರತಿಯೊಂದು ಗಣಪತಿ ಹಬ್ಬ ಬಂದಾಗ ಹೆಣ್ಣು ಮಕ್ಕಳಿಗೆ ರಂಗೋಲಿ ಕಾಂಪಿಟೇಷನ್ ಇಂಥವೆಲ್ಲ ಇಟ್ಟು ಆಡಿಸ್ತಾ ಇದ್ವಿ. ಈ ವರ್ಷ ಮಳೆ ಇರೋ ಕಾರಣ ನಾವು ಅವು ಯಾವುದೂ ಕಾಂಪಿಟೇಷನ್ ಮಾಡಿಸಿಲ್ಲ.
ದಾನುನಗರದಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇರೋದ್ರಿಂದ ಇಲ್ಲಿ ನಾವಿಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಯಾವ ವರ್ಷ ಮಾಡಲ್ಲ. ಉಳ್ಕಿದೆಲ್ಲ ಕಾರ್ಯಕ್ರಮಗಳನ್ನು ವಿಜೃಂಭಣೆಯಿಂದ ಎಲ್ಲ ಧರ್ಮೀಯರು ಕೂಡ್ಕೊಂಡು ಅಣ್ಣತಮ್ಮರಂಗ ಇಲ್ಲಿವರೆಗೂ ಕೂಡ ಯಾವುದೇ ಒಂದು ಸಮಸ್ಯೆಗಳ ಬರದೇ ಇರೋ ರೀತಿ ನಾವು ಪ್ರತಿ ವರ್ಷನೂ ಆಚರಿಸ್ತಾ ಬಂದಿದ್ದೀವಿ. ಅದಕ್ಕೆ ನಮ್ಮ ಜಮಾತಿನ ಹಿರಿಯರಾಗಿರ್ಬೋದು ಅಥವಾ ನಮ್ಮ ಇಲ್ಲಿ ಕರಮ್ಮ ದೇವಿ ಕಮಿಟಿಯವರಾಗಿರ್ಬೋದು, ಇಲ್ಲಿರ್ತಕ್ಕಂಥ ಯುವ ಮಿತ್ರರಾಗಿರ್ಬೋದು, ಎಲ್ಲರದು ಒಂದ ಭಾವನೆ ಇರೋದ್ರಿಂದ ನಮ್ಗೆ ಯಾವುದೂ ಸಮಸ್ಯೆ ಆಗಲಾರ್ದ. ಕೆಲವೊಂದು ನಾವೆಲ್ಲ ಬೇರೆ ಕಡೆ ಕೇಳ್ತೇವೆ, ಅಲ್ಲಿ ಕಲ್ಲು ತೂರಿದ್ರು, ಇಲ್ಲಿ ಕಲ್ಲು ತೂರಿದ್ರು, ಅಲ್ಲಿ ಆದ್ ಮಾಡಿದ್ರು, ಇಲ್ಲಿ ಇದನ್ನ ಮಾಡಿದ್ರಂತೆ. ಬಟ್ ನಮ್ಮ ಏರಿಯಾದೊಳಗೆ ಹೆಂಗೈತೆ ಅಂತಂದ್ರೆ, ಒಂದ್ ಸಣ್ಣ ಉದಾಹರಣೆ ಹೇಳ್ಬೇಕಾದ್ರೆ, ಹಿಂದಕ್ಕೆ ಒಂದ್ ಸರ್ತಿ ಹಂಗ ನಾವು ಗಣಪತಿದ ನಮ್ಮ ಫ್ರೆಂಡಿಂದ ಡ್ಯಾನ್ಸ್ ಕಾಂಪಿಟೇಷನ್ ಇತ್ತಂತ ನೋಡಕ್ ಹೋಗಿದ್ವಿ. ಇಲ್ಲಿ ಹಂಗ ಒಂದ್ ಸಣ್ಣ ಯಾರೋ ಪಟಾಕ್ಷಿ ಹಚ್ಚೋದ್ರಿಂದ ಬೆಂಕಿ ಹತ್ತಿತ್ತ. ಅವಾಗ ನಾವ್ ಯಾರೂ ಇರ್ಲಿಲ್ಲ. ಬಟ್ ಓಣಿಯೊಳಗಿರ್ತಕ್ಕಂಥ ಎಲ್ಲ ಅದ ನಮಾಜ್ ಮುಗಿಸ್ಕೊಂಡು ಹೋಗ್ತಕ್ಕಂಥ ನಮ್ಮ ಹಿರಿಯರೆಲ್ಲಾರು ಬಂದು ಅವತ್ತ ಅದನ್ನ ನಿಲ್ಲಿಸಿ ಮತ್ತೆ ನಮ್ಗೆಲ್ಲ ಬೈದ ಒಬ್ರು ಇರ್ಬೇಕಂತ ಹೇಳಿ ಇದನ್ನ ಮಾಡಿ, ಹಬ್ಬಗಳನ್ನ ಎಲ್ಲಾರು ಕೂಡಿ ನಾವು ಆಚರಿಸುವಂತ ಒಂದು ನಮಗ್ ದಾರಿದೀಪ ಹಾಕಿ ಕೊಟ್ಟಾರ. ಅದಕ್ಕೆ ನಮ್ಮ ಹಿರಿಯರಿಗೆ ನಾವೆಲ್ಲರೂ ಈ ಮುಖಾಂತರ ಇಲ್ಲಿ ಇರ್ತಕ್ಕಂಥ
ನಮ್ದು ಗಣೇಶ ಚತುರ್ಥಿಯನ್ನ ನಾವು 1990ರಿಂದ ಇಲ್ಲಿ ಹತ್ತಿಕೊಳದಲ್ಲಿ ಎಲ್ಲ ಸರ್ವಧರ್ಮದವರು ಸೇರ್ಕೊಂಡು ನಾವಿಲ್ಲಿ ಗಣೇಶೋತ್ಸವನ ಆಚರಣೆ ಮಾಡ್ತಾ ಬಂದಿದ್ದೇವೆ. ಪ್ರತಿ ವರ್ಷನೂ ಮೊದಲ ಸಣ್ಣ ಪ್ರಮಾಣದಲ್ಲಿ ಇತ್ತು. ಈಗೀಗ ನಮ್ಮ ನಗರದ ಎಲ್ಲ ಜನರು ಸೇರ್ಕೊಂಡು, ಎಲ್ಲ ಸಮಾಜ ಬಾಂಧವರು ಸೇರ್ಕೊಂಡು ಎಲ್ಲ ಪ್ರೋತ್ಸಾಹ ಕೊಡ್ತಾ ಬರೋದ್ರಿಂದ ನಮಗೆ ಈಗ ಗಣೇಶ ಚತುರ್ಥಿಯನ್ನ ಇನ್ನೂ ಹೆಚ್ಚಿನ ಅದ್ದೂರಿಯಾಗಿ ಮಾಡ್ಬೇಕನ್ನುವಂಥದ್ದು ಭಾವನೆ ಇದೆ. ಇಲ್ಲಿ ನಮ್ಮ ಹತ್ತಿಕೊಳ ಗ್ರಾಮದಲ್ಲಿ ಹಿಂದೂ ಮುಸ್ಲಿಮ್ಸ್ ಅನ್ನುವಂಥ ಭೇದ ಭಾವ ಆ ರೀತಿ ಯಾವುದು ಕೂಡ ಇಲ್ಲ. ನಾವು ಎಲ್ಲರೂ ಕೂಡ ಒಂದು ಸಹೋದರ ಭಾವನೆಯಿಂದ ಈ ಗಣೇಶ ಉತ್ಸವವನ್ನು ಮಾಡ್ಕೊಂತ ಬಂದಿದ್ದೇವೆ.